ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಪ್ರತಿದಿನ 10 ನಿಮಿಷ ಲೈವ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈವ್ಗೆ ಕನೆಕ್ಟ್ ಆಗಿ, ಜಾಯ್ನ್ ಆಗಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಾಚ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ. ಮತ್ತು ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ಕೆ.ಎಸ್. ನರಸಿಂಹಸ್ವಾಮಿಯವರು. ಇವರು ಖ್ಯಾತ ಕವಿ, ಬರಹಗಾರರು. ಮತ್ತು ಕೆ.ಎಸ್. ನರಸಿಂಹಸ್ವಾಮಿಯವರು ಅವರ ಹಲವಾರು ಕವನ ಸಂಕಲನಗಳು, ಮೈಸೂರು ಮಲ್ಲಿಗೆ, ಎದೆ ತುಂಬ ನಕ್ಷತ್ರ, ಇಂಥ ಕವನ ಸಂಕಲನಗಳು ತುಂಬ ಪ್ರಸಿದ್ಧಿ ಪಡೆದಿದೆ. ನೀವು ನೋಡ್ಬೋದು, ಅವರ ಎದೆ ತುಂಬ ನಕ್ಷತ್ರ ಕವನ ಸಂಕಲನದಲ್ಲಿ ಅವರು
अच्युतं केशवं कृष्णदामोदरं रामनारायण।
ಕಾಲ್ ಬಂತು ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ. ಸ್ನೇಹಿತರೆ, ಅವರ ಕವನಗಳು ಹೇಗಿರ್ತವೆ ಅಂತಂದರೆ, ನಿಜಕ್ಕೂ ಎಲ್ಲರ ಎದೆಯಲ್ಲಿ ನಕ್ಷತ್ರಗಳನ್ನು ಹೊತ್ತಿಸುವಂಥ ರೀತಿಯಲ್ಲಿ ಇರ್ತವೆ. ಅವರ ಕವಿತೆಗಳನ್ನು ನೀವು ಓದಬೇಕು. ನಿಜವಾಗ್ಲೂ ಅಂಥ ಅಕ್ಷರ ಪುಂಜನ ಕಟ್ಕೊಟ್ಟಿದ್ದಾರೆ. ಕವನಗಳೇ ಮುಂದಿರುವಾಗ ಅವುಗಳನ್ನು ಕುರಿತು ವಿವರಣೆ ಅಗತ್ಯವೇನು? ಕಾವ್ಯಾಭಿವ್ಯಕ್ತಿ ಕವಿಯ ಕಾಯಕ. ಅದರ ವಿವರಣೆಗೆ ಅವರು ತೊಡಗಬೇಕು. ಅವರ ಭಾವಕ್ಕೆ, ಅನುಭವಕ್ಕೆ, ಅಭಿರುಚಿಗೆ ಅನುಗುಣವಾಗಿ ಸಹೃದಯರು ಅವಕ್ಕೆ ಮಿಡಿಯುತ್ತಾರೆ. ಅವರು ತಮ್ಮ ಕವನಗಳನ್ನ
अच्युतं केशवं कृष्ण।
ಯಾರು ಎಲ್ಲಿಯವರೆಗೆ ನಡೆಯುವರು ಅಲ್ಲಿಯ ತನಕ ಹಾದಿಯೂ ಉಂಟು, ಹಾಡೂ ಉಂಟು ಶಿಸ್ತು. ಅಂದರೆ ನೋಡಿ, ಆ ಕವಿ ಹೇಗೆ ಹೇಳ್ತಾರೆ ಅಂತಂದರೆ, ಅವ್ರ ಕವನದಲ್ಲಿ ಹೇಳ್ತಾರೆ, ಯಾರು ಎಲ್ಲಿಯವರೆಗೂ ನಡೆಯುವರೋ ಅಲ್ಲಿಯ ತನಕ. ನಾವು ಯಾವತ್ತೂ ಯಾವುದೇ ವಿಷಯನ ಕೈಗೆಟ್ಕೊಂಡ್ರು ಅದನ್ನು ಅರ್ಧದಲ್ಲೇ ನಿಲ್ಲಿಸಬಾರ್ದು, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಆ ದೇವರೇ ಒಂದು ದಾರಿ ತೋರಿಸ್ತಾರೆ ಅಂತಂದ್ಬಿಟ್ಟು ಅವ್ರ ಕವನದಲ್ಲಿ ಹೇಳ್ತಾರೆ. Hi builder boy, hi builder boy ಅವರೇ, ಹಾಯ್. ದಯವಿಟ್ಟು ಸ್ನೇಹಿತರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಮತಾ ದೇವ್ ಬ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಅದೇ ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಯಾರು ಎಲ್ಲಿಯವರೆಗೆ ನಡೆಯುವರೋ ಅಲ್ಲಿಯ ತನಕ ಹಾದಿಯೂ ಉಂಟು ಹಾಡು ಉಂಟು ಶುಭಮಸ್ತು ಅಂತ ಹೇಳ್ತಾರೆ. ಸ್ನೇಹಿತರೆ, ಯಾಕೆ ಅಂದರೆ ಒಂದು ಛಲ ಅಂತ ಇಟ್ಕೊಂಡಿದ್ದಾಗ ಅದನ್ನು ನಮಗೆ ದಾರಿ ಕಾಣಿಸುತ್ತೆ. ಆ ದಾರಿಯಲ್ಲೇ ನಡೆದ್ರೆ ಅದರ ಗುರಿ ಮುಟ್ಟೋದು ನಾವು ಸುಲಭ ಆಗುತ್ತೆ ಅಂತನ್ಬಿಟ್ಟು ಕವಿ ಹೇಳ್ತಾರೆ. ಇವರ ಎದೆ ತುಂಬ ನಕ್ಷತ್ರ ಕವನ ಸಂಕಲನಕ್ಕೆ ಡಾಕ್ಟರ್ GS Shivarudrappa ಅವರು ಮುನ್ನುಡಿ ಕವಿತೆ ಅಂತ ಬರೆದಿದ್ದಾರೆ. ನೀವು ಓದಬೇಕು ಸ್ನೇಹಿತರೆ, ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇವರು ಇಲ್ಲಿಗೆ ಬಂದದ್ದು ಜ್ವಲಿಸುವ ವಸಂತದಲ್ಲಿ. ಈ ವಸಂತ ವೈಭವವನ್ನು ಇವರಂತೆ ನಿರಂತರವಾಗಿ ಹಿಡಿದಿಟ್ಟುಕೊಂಡವರು ಬೇರೆ ಯಾರುಂಟು? ಒಬ್ಬ ಕವಿ ಇನ್ನೊಬ್ಬ ಕವಿಯನ್ನ ಎಷ್ಟೊಂದು ವಿಶ್ವಾಸದಿಂದ, ಆಮೇಲೆ ಅವ್ರ ಬಗ್ಗೆ ಒಂದು ಅವರ ಕವಿತೆಯನ್ನು ಮೆಚ್ಚಿ ಒಂದು ಮಾತಾಡ್ತಾರೆ ಅಂತಂದರೆ, ಇಲ್ಲಿಯವರೆಗೂ ಬಂದದ್ದು ಪ್ರಜ್ವಲಿಸುವ ವಸಂತದಲ್ಲಿ. ಅಂದರೆ ಇವರು ಬರೆದಿರೋ ಕವನನ ಈ ವಸಂತ ವೈಭವವನ್ನು ನಿರಂತರವಾಗಿ ಹಿಡಿದಿಟ್ಟುಕೊಂಡವರು ಅಂತನ್ಬಿಟ್ಟು ಬರೀತಾರೆ. ಇವರ ಎದೆ ತುಂಬ ನಕ್ಷತ್ರ ಕವನ ಸಂಕಲನ ನೀವು ಓದಬೇಕು ಸ್ನೇಹಿತರೆ. ನಾವು ಓದೋ ಸಂಸ್ಕೃತಿಯನ್ನು ಬೆಳೆಸ್ಕೋಬೇಕು. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹೇಳಿ, ಕವನ ಈ ಥರ ಕನ್ನಡ ಭಾಷೆ ಶ್ರೀಮಂತವಾದ ಭಾಷೆ,
अच्युतं केशवं।
ಆ ಭಾಷೆನ ಬೆಳೆಸಲಿ ಅಂತನ್ಬಿಟ್ಟು. ಆ ಭಾಷೆಯಲ್ಲಿ ಎಷ್ಟೊಂದು ಮಧುರವಾದ ಪದಗಳಿದ್ದಾವೆ ಅಂತಂದರೆ.
ಆ ಪದಗಳ ಪುಂಜ ಓದ್ತಾ ಓದ್ತಾ ಅರ್ಥ ಆಗುತ್ತೆ ಮಕ್ಕಳಿಗೆ. ದಯವಿಟ್ಟು ಕನ್ನಡ ಪುಸ್ತಕಗಳನ್ನ ಓದು ಅಂತ ಹೇಳಿ, ಓದೋ ಸಂಸ್ಕೃತಿ ಬೆಳ್ಸೋಕ್ಕೆ ಹೇಳಿ. ದಯವಿಟ್ಟು ಸ್ನೇಹಿತರೆ, ಯಾರ್ಯಾರು ನಮ್ಮ ಮಮತಾ ದೇವ್ ವ್ಲಾಗ್ಗೆ ಕನೆಕ್ಟ್ ಆಗಿದ್ದೀರೋ, ಜಾಯಿನ್ ಆಗಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. Please subscribe my channel. ಮತ್ತು ಸ್ನೇಹಿತರೆ, ಅವರ ಎದೆ ತುಂಬ ನಕ್ಷತ್ರ ಕವನ ಸಂಕಲನದಲ್ಲಿ ಹಲವಾರು ಕವಿತೆಗಳ ಗುಚ್ಛ ಇದೆ. ಅದಕ್ಕೆ GS Shivarudrappa ಅವರು ಮುನ್ನುಡಿ ಕವಿತೆ ಬರೆದಿದ್ದಾರೆ. ಮತ್ತು KS ನರಸಿಂಹಸ್ವಾಮಿಯವರು ತಮ್ಮ ಕವನದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇವರ ಮುಖ್ಯ KS ನರಸಿಂಹಸ್ವಾಮಿಯವರ ಕವನಗಳ ಮುಖ್ಯ ದ್ರವ್ಯ ಏನಂತಂದರೆ ಪ್ರೀತಿ. ಈ KS ನರಸಿಂಹಸ್ವಾಮಿಯವರು ದಾಂಪತ್ಯದಲ್ಲಿನ ಪ್ರೀತಿ ಬಗ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಸ್ನೇಹಿತರೆ. ನೀವು ಅವರ ಕವನ ಸಂಕಲನಗಳನ್ನ ಓದಬೇಕು. ಆಮೇಲೆ ಒಂಥರ ಸುಸಂಸ್ಕೃತ ರೀತಿಯಲ್ಲಿ ಆ ಪ್ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ. ಅವರು ಹೇಳೋ ಕವನ, ಅವರು ಬರೆಯೋ ಕವನಗಳೇ ಅತ್ಯಂತ ಚೆಂದ. ನೀವು ಒಂದ್ಸರಿ ಓದೋಕ್ಕೆ ಶುರು ಮಾಡಿದ್ರೆ ಆ ಕವಿಯ ಹಿಂಬಾಲಕರಾಗ್ಬಿಡ್ತೀರ. KS ನರಸಿಂಹಸ್ವಾಮಿಯವರ ಕವನ ಸಂಕಲನಗಳು ಆ ರೀತಿ ಅತ್ಯುತ್ತಮವಾದ ಕವನಗಳಾಗಿದ್ದಾವೆ. ಇದಕ್ಕೆ ಒಂದು ನಿದರ್ಶನ ಅಂತಂದರೆ ಅವರ ಮೈಸೂರು ಮಲ್ಲಿಗೆ. ಮೈಸೂರು ಮಲ್ಲಿಗೆ ಕವನ ಸಂಕಲನ ನೀವು ಓದಬೇಕು. ನೀವು ಅವರ ಅತಿ ದೊಡ್ಡ ಫ್ಯಾನ್ ಆಗಿಬಿಡ್ತೀರ ಸ್ನೇಹಿತರೆ. ದಯವಿಟ್ಟು ಓದಿ, ನಿಮ್ಮ ಮಕ್ಳಿಗೂ ಓದುವಂಥ ಸಂಸ್ಕೃತಿನ ಬೆಳೆಸ್ಕೊಡಿ. ಪ್ರತಿದಿನ ಕಡಿಮೆ ಅಂದ್ರೂ 30 ಪೇಜು 40 ಪೇಜ್ ಓದೋಕ್ಕೆ, ಕನ್ನಡ ಪುಸ್ತಕಗಳನ್ನ ಓದೋಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಮತ್ತು ಇನ್ನೇನು, ಚಿಟ್ ಚಾಟ್ ಪ್ರತಿದಿನ 10 ನಿಮಿಷಗಳ ಕಾಲ ಲೈವ್ಗೆ ಬರ್ತಿದ್ದೀನಿ ನಾನು. ದಯವಿಟ್ಟು ಲೈವ್ಗೆ ಬನ್ನಿ. ಸ್ಮಾಲ್ ಚಿಟ್ ಚಾಟ್ ಇರುತ್ತೆ. ಮತ್ತು ಹಲವಾರು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಬೋದು. ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ ಸ್ನೇಹಿತರೆ.
ಎಲ್ರಿಗೂ ಒಳ್ಳೆಯದಾಗಲಿ. ಟೈಮ್ ಆಗ್ತಾಯಿದೆ, ನಾನು ಇನ್ನೊಂದು 30 ಸೆಕೆಂಡ್ಸ್ ಇರ್ತೀನಿ ಸ್ನೇಹಿತರೆ. ಏನಾದರೂ ಮತ್ತೆ ಒಂದು, ದಯವಿಟ್ಟು ಮಮತಾ ದೇವ್ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕನ್ನಡ ಯೂಟ್ಯೂಬರ್ಸ್ಗಳನ್ನ ಬೆಳೆಸಿ, ಪ್ರೋತ್ಸಾಹ ನೀಡಿ ಸ್ನೇಹಿತರೆ. ಓಕೆ, ಟೈಮ್ ಔಟ್ ಅಂತ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, thank you very much ಸ್ನೇಹಿತರೆ. Good bye, bye bye.